ಕೊಡಗು ಗೌಡ ಯುವ ವೇದಿಕೆ ವತಿಯಿಂದ ನಗರದ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ Gowda Premier League leather ball cricket ಪಂದ್ಯಾವಳಿಯಲ್ಲಿ ಎಲೈಟ್ ಕ್ರಿಕೆಟ್ ಕ್ಲಬ್ ಸ್ಕ್ವಾಡ್ 2 ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಎಲೈಟ್ ಕ್ರಿಕೆಟ್ ಕ್ಲಬ್ ತಂಡ ರನ್ನರ್ಸ್ ಪ್ರಶಸ್ತಿಗೆ ತೃಪ್ತಿಪಟ್ಟುಕೊಂಡಿತು. ಗೌಡ ಮಹಿಳೆಯರ ಕ್ರಿಕೆಟ್ನಲ್ಲಿ ಪ್ಯಾಂಥರ್ಸ್ ಕ್ಲಬ್ ಕೊಡಗು ಮೊದಲ ಸ್ಥಾನವನ್ನು ಪಡ್ಕೊಂಡ್ರೆ ಬ್ಲ್ಯಾಕ್ ಪ್ಯಾಂಥರ್ಸ್ ತಂಡ ದ್ವಿತೀಯ ಸ್ಥಾನ ಗಳಿಸಿತು. ಪುರುಷರ ವಿಭಾಗದ ಎರಡನೇ ಎಲಿಮಿನೇಟರ್ ಪಂದ್ಯದಲ್ಲಿ ಎಲೈಟ್ ಕ್ರಿಕೆಟ್ ಕ್ಲಬ್ ತಂಡ ಕೂರ್ಗ್ ವಾರಿಯರ್ಸ್ ತಂಡದ ವಿರುದ್ಧ 7 ವಿಕೆಟ್ಗಳ ಜಯ ಸಾಧಿಸಿ ಫೈನಲ್ ಪ್ರವೇಶಿಸಿತು. ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಪಂದ್ಯಾಟವನ್ನು ಉದ್ಘಾಟಿಸಿದರು. ಪುರುಷರ ಫೈನಲ್ ಪಂದ್ಯಾವಳಿಯ ಉದ್ಘಾಟನೆಯಲ್ಲಿ ಅತಿಥಿಗಳಾಗಿ ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ಅಧ್ಯಕ್ಷ ಸೂರ್ತಲೆ ಸೋಮಣ್ಣ, ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಾಜಿ ಅಧ್ಯಕ್ಷ ಕೊಲ್ಯದ ಗಿರೀಶ್, ಜಿಂಜರ್ ಕಿಂಗ್ಸ್ ಮಾಲೀಕರಾದ ರಾಮಣ್ಣ, ಕೊಡಗು ಗೌಡ ವಿದ್ಯಾಸಂಘದ ಅಧ್ಯಕ್ಷ ಅಂಬೇಕಲ್ ನವೀನ್, ಗೌಡ ಯುವ ವೇದಿಕೆ ಅಧ್ಯಕ್ಷ ಪಾಣತ್ತಲೆ ಜಗದೀಶ್ ಮಂದಪ್ಪ, ನಗರಸಭಾ ಸದಸ್ಯೆ ಶ್ವೇತಾ ಪ್ರಶಾಂತ್, ಮೂಟೇರ ಪುಷ್ಪಾವತಿ, ರೇವತಿ ರಮೇಶ್, ತುಂತಜೆ ಗಣೇಶ್ ಸೇರಿದಂತೆ ಜಿಲ್ಲೆಯ ವಿವಿಧೆಡೆಗಳ ಗೌಡ ಸಮಾಜಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಕ್ಷಣಗಳಲ್ಲಿ ಪಂದ್ಯಾಟ ಪ್ರಾರಂಭ ಆದೆ. ಎಲ್ಲ ಅತಿಥಿಗಳಿಗೂ, ಈ ಆಟಗಾರರಿಗೆ ಶುಭಾಶಯವನ್ನು ಕೋರಿದಂತ ಅತಿಥಿಗಳಿಗೆ ಮತ್ತೆ ಈ ಒಂದು ಪಂದ್ಯಾಟಕ್ಕೆ ಸ್ವಾಗತವನ್ನ ಬಯಸ್ತಾ ತಾವೆಲ್ಲರೂ.
ಜನಪ್ರಿಯ ನಾಯಕ, ಜನಮನ್ನಣೆ ಪಡೆದಿರುವಂತಹ.
ಬರೀ ಬಾಲ್ನ ಪೇಸ್ ಹಾಕುದಲ್ಲ, ಜೋರಾಗಿ ಬಾಲ್ನ ಅಥವಾ ಒಂದೇ ಒಂದು ಸ್ವಿಂಗ್.
ಆಟವನ್ನು ನೋಡಿದೆ. ಅದರ ಗುಣಮಟ್ಟ ಅಂದರೆ ಕ್ವಾಲಿಟಿ ಆಫ್ the game ಭಾಳ ಭಾಳ ಶ್ರೇಷ್ಠವಾದದ್ದು. ಅಂದರೆ ಭಾಳ ಚೆನ್ನಾಗಿ ಆಡಿದ್ರಿ. ನಾನು ಕಾಲೇಜಿನಲ್ಲಿದ್ದಾಗ ಬೆಂಗಳೂರು ಯೂನಿವರ್ಸಿಟಿವರೆಗೂ ಆಡಿದೆ ಮತ್ತು ವಕೀಲನಾಗಿ ನಮ್ಮ ಫಸ್ಟ್ ಡಿವಿಷನ್ ಟೀಮ್ ಇತ್ತು, ನಮ್ಮ ವಕೀಲರ ಸಂಘದ ಕ್ರಿಕೆಟ್ ಟೀಮ್, ಅದರಲ್ಲೂ ಕೂಡ ಆಡಿದೆ. ನಾನು ಫಸ್ಟ್ ಡಿವಿಷನ್ವರೆಗೂ ಆಡಿದ್ದೀನಿ. ಆದರೆ ನಿಮ್ಮ ಫೀಲ್ಡಿಂಗು ಇದನ್ನೆಲ್ಲ ನೋಡಿದ್ರೆ ಭಾಳ ಹೆಚ್ಚು ಪ್ರತಿಭೆ ಇರುವಂಥ ಆಟಗಾರರು ಇದರಲ್ಲಿ ಭಾಗವಹಿಸಿದ್ದೀರಾ. ತಮಗೆಲ್ಲರೂ ಕೂಡ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಗ್ರಾಮೀಣ ಭಾಗದಲ್ಲಿ ನಾವು ಭಾಳ ಹೆಚ್ಚು ಪ್ರತಿಭೆಯನ್ನು ಕಾಣಲಿಕ್ಕೆ ಸಿಗ್ತದೆ. ಅದು ನಮ್ಮ ಜಿಲ್ಲೆಯಲ್ಲಿ ಕೊಡಗಿನಲ್ಲಿ ಕ್ರೀಡೆ ಅಂದ್ರೇ ನಾವು ಒಂದು ನಮ್ಮ ಸಂಸ್ಕೃತಿಯ ಆಚಾರ ವಿಚಾರಗಳೆಲ್ಲ ಒಂದು ಭಾಗ ಅಂದರೆ ಕ್ರೀಡೆ, ಎಲ್ಲ ರೀತಿಯಾದಂಥ ಕ್ರೀಡೆ. ಆದರೆ ಈ ಪ್ರತಿಭೆಗಳು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಅವಕಾಶಗಳು ಸಿಗಬೇಕು ಅಂತ ಹೇಳಿದ್ರೆ ನಾವು ಮೂಲಭೂತ ಸೌಕರ್ಯ, ಕ್ರೀಡಾ ಮೈದಾನಗಳಿರ್ಬೋದು, ಅವ್ರು ಆಡಲಿಕ್ಕಿರುವಂಥ ಸಾಮಗ್ರಿಗಳಿರ್ಬೋದು, ಇದೆಲ್ಲವನ್ನು ಅವ್ರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು.
ಎರಡು ಸೋಲಿಲ್ಲದ ತಂಡ, ಎರಡು ಸೀಸನ್ ಕೂಡ ಆಡಿದಂತ ಟೀಮ್. ಈ ತಂಡದ 11,001 111. What a great squad.